ಬೆಳಿಗ್ಗೆ ಹೊತ್ತಿಗೆ ಎಷ್ಟು ಚೆನ್ನಾಗಿ ಸೆಟ್ಟಾಗಿದೆ ಇದು. ಇವತ್ತು ತುಂಬ ರುಚಿಯಾದ ಹಾಗೆ ತುಂಬ ಎಲ್ಲರೂ ಕೂಡ ತುಂಬ ಫೇವ್ರೇಟ್ ಆಗಿರುವಂಥ ಗಿಣ್ಣು ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ತುಂಬ ಈಸಿ ಮೆಥಡಲ್ಲಿ ಬೇಗನೆ ಮಾಡ್ಕೊಂಬಿಡ್ಬೋದು. So hi, hello, welcome back my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಬ್ಲಾಗ್ ಅಂತ ಏನು ಹೇಳಲ್ಲ, ರೆಸಿಪಿನೇ ಕಂಪ್ಲೀಟಾಗಿ ತೋರಿಸ್ತೀನಿ. ಈ ಒಂದು ರೆಸಿಪಿನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೆ. ನೆಕ್ಸ್ಟು ಇವತ್ತು ಮೊನ್ನೆ ನಮ್ಮ ಮನೇಲಿ ಹಸು ಕರು ಹಾಕಿತ್ತು. ನೆಕ್ಸ್ಟ್ ಇನ್ನೊಂದು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಿಣ್ಣು ಮಾಡೋಣ. ನನಗಂತೂ ಈ ಒಂದು ಸ್ವೀಟ್ ಅಂದರೆ ತುಂಬ ಇಷ್ಟ. ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ, ತುಂಬಾ ಈಸಿಯಾಗಿ ಮಾಡ್ಕೊಬೋದು. ಕಡಿಮೆ ಮಾಡೋರು ತುಂಬ ಬೇಗ ಆಗುತ್ತೆ. ನಾನು ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಲ್ವ, ಸ್ವಲ್ಪ ಅಂದರೆ ನಾನು ಮೆಜರ್ಮೆಂಟ್ ಸ್ವಲ್ಪ ಮಿಸ್ ಆಗುತ್ತೆ ನಿಮಗೆ. ನಾವು ಕಡಿಮೆ ಕ್ವಾಂಟಿಟಿಲಿ ಮಾಡ್ತೀವಿ, ಒಂದು ಅರ್ಧ ಲೀಟ್ರ್ ಹಾಲಲ್ಲಿ ಮಾಡ್ಕೊಂಬಿಡ್ತೀವಿ ಅಂದರೆ ಬೇಗ ಆಗಿಬಿಡುತ್ತೆ. ಒಂದು 10 ನಿಮಿಷಕ್ಕೆಲ್ಲ ಗಿಣ್ಣು ರೆಡಿನೇ ಆಗೋಗ್ಬಿಡುತ್ತೆ. ಗೀಬ ಹಾಲಿರಬೇಕು, ಅಂದರೆ ಗಿಣ್ಣು ಹಾಲಿರಬೇಕು. ನಾನು ಆಲ್ರೆಡಿ ನೋಡಿ ಒಂದು 5 ಲೀಟ್ರ್ ಹಾಲನ್ನ ತೊಗೊಬಂದು ಇಟ್ಟಿದ್ದಾರೆ. ಈಗ ಫಸ್ಟ್ ಡೇ ಹಸು ಕರು ಹಾಕಿದ್ದ ದಿನ ಗೀಬಾಲ್ನ ಹಸುನ ಎಲ್ಲ ಸ್ನಾನ ಮಾಡಿಸಿ ಕರೆದಿಟ್ಕೊಂಡಿದ್ದೀವಿ. ಇದು ದೇವರ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಬೆಲ್ಲ ಎಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ಒಂದು 5 ಲೀಟ್ರ್ ಹಾಲಿಗೆ ನಾನು ಹತ್ತತ್ರ ಒಂದು ಕಾಲು ಲೀಟ್ರಿಗಿಂತ ಜಾಸ್ತಿ ಗೀಬನ್ನ ಬಿಡ್ತಾಯಿದ್ದೀನಿ. ಗಟ್ಟಿ ಬರಬೇಕಲ್ವ, ಇಲ್ಲಾಂದರೆ ಗಿಣ್ಣು ಗಟ್ಟಿ ಬರೋದಿಲ್ಲ. ಒಂದು 3/4 ಕೆ ಜಿಯಷ್ಟು ಬೆಲ್ಲನ ಹಾಕ್ತಾಯಿದ್ದೀನಿ. ಇದನ್ನು ಟೇಸ್ಟ್ ಏನು ನೋಡೋಕ್ಕಾಗೋದಿಲ್ಲ, ಹತ್ತತ್ರ 1 ಕೆ ಜಿನೇ ಹಾಕಿದ್ದೀನಿ ನಾನು. ದೇವರ ನೈವೇದ್ಯ ಮಾಡಬೇಕು. ಫಸ್ಟ್ ಡೇ ಗಿಣ್ಣು ಹಾಲಿಂದು ಗಿಣ್ಣ ಮಾಡಿಬಿಟ್ಟು ದೇವರ ನೈವೇದ್ಯಕ್ಕೆ ಕೊಡಬೇಕು. ನಾನು ರಾತ್ರಿ ರೆಡಿ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಎಲ್ಲ ಮತ್ತೆ ಎಲ್ಲ ನೀಟಾಗಿ ಮನೆಯೆಲ್ಲ ಒರೆಸ್ಕೊಂಡು ಮತ್ತೆ ಅದ್ರ ಜೊತೆ ಗಿಣ್ಣು ಜೊತೆ ಒಂದು ದೋಸೆ ಮತ್ತು ಏನಾದರೂ ಬೇರೆ ಅನ್ನ ಸಾಂಬಾರು ಪಲ್ಯ ಎಲ್ಲ ರೆಡಿ ಮಾಡಿ ದೇವರ ನೈವೇದ್ಯಕ್ಕೆ ಕೊಡ್ತೀವಿ. ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಬೆಲ್ಲ ಕರ್ಗಕ್ಕೆ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕ್ಬಿಟ್ಟು ಗೀ ಬಾಲ್ನೆಲ್ಲ ಬಿಟ್ಟು ಎಲ್ಲ ಒಂದೇ ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದೊಂದು ಹಾಫ್ ಆನ್ ಅವರ್ ಬಿಡ್ತೀನಿ. ನೀಟಾಗಿ ಬೆಲ್ಲ ಎಲ್ಲ ಕರಗುತ್ತೆ. ಚೆನ್ನಾಗಿ ಪುಡಿ ಮಾಡಿದ್ರೆ ಬೇಗ ಕರಗುತ್ತೆ. ಹಸು ಕರು ಹಾಕಿದಾಗ ಈ ಗಿಣ್ಣು ತಿನ್ನೋದೇ ಎಲ್ರಿಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಏಲಕ್ಕಿ ಮತ್ತು ಒಣಶುಂಠಿ ಪುಡಿ, ಇದೊಂದು ಸೂಪರಾಗಿರೋ ಫ್ಲೇವರ್ ಕೊಡುತ್ತೆ. ಇದನ್ನಂತೂ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ನಾನು ಇದನ್ನು ಚೆನ್ನಾಗಿ ಪುಡಿ ಮಾಡಿ ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಬೆಲ್ಲ ಎಲ್ಲ ನೀಟಾಗಿ ಕರಗಬೇಕು. ನಮಗೆ ಟೈಮ್ ಇದೆ ಅಂದರೆ ಮೊದಲೇ ಬೆಲ್ಲ ಎಲ್ಲ ಅದಕ್ಕೆ ಮಿಕ್ಸ್ ಮಾಡಿ ಇಟ್ಬಿಟ್ಟು ಒಂದು ಅರ್ಧ ಗಂಟೆ ಬೇರೆ ಏನಾದರೂ ಕೆಲಸ ಮಾಡಿಕೊಂಡು ಆಮೇಲೆ ಅದು ಬೆಲ್ಲ ಎಲ್ಲ ಕರಗಿರುತ್ತೆ, ಆವಾಗ ನೀಟಾಗಿ ಸೋಸ್ಕೊಬೋದು. ನಾನು ಇಡ್ಲಿ ಪಾತ್ರೆನ ಇಡ್ತಾಯಿದ್ದೀನಿ. ಇಡ್ಲಿ ಪಾತ್ರೆಗೆ ಒಂದು ಈ ಥರ ಸಿಂಬೆನ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರನ್ನ ಹಾಕಿದ್ದೀನಿ. ಅದು ನೀರು ಚೆನ್ನಾಗಿ ಕುದ್ಮೇಲೆ ನೋಡಿ, ಆ ಗೀ ಬಾಲು ಯಾವ ಥರ ಕಲರ್ ಕಾಣ್ತಾ ಇದೆ. ನೀಟಾಗಿ ಈಗ ಬೆಲ್ಲ ಎಲ್ಲ ಕರಗಿದೆ. ಈಗ ನಾನು ಪಾತ್ರೆಗೆ ಸೋಸ್ಕೊತೀನಿ ನೀಟಾಗೆ. ಶುಂಠಿ ಇದೆಲ್ಲ ಇದೆಯಲ್ವ, ಅದೆಲ್ಲ ಹಂಗೆ ಮೇಲೆ ಬಂದ್ಬಿಡುತ್ತೆ. ಪಾತ್ರೆ ತುಂಬ ಹಾಕ್ಬಾರ್ದು, ಒಂದು ಮುಕ್ಕಾಲು ಭಾಗದಷ್ಟು ಹಾಕಿದ್ರೆ ಸರಿ ಹೋಗುತ್ತೆ. ಇಲ್ಲಾಂದರೆ ಅದು ಬೇಯುವಾಗ ಉಕ್ಬಿಡುತ್ತೆ. ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಒಂದು 2-3 ಪಾತ್ರೆಗೆ. ಅದೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಯಿಸೋದು ಸ್ವಲ್ಪ ಲೇಟ್ ಆಗುತ್ತೆ, ಒಂದೊಂದು ಪಾತ್ರೆನೇ ಇಡಬೇಕಲ್ವ. ಕುಕ್ಕರಲ್ಲೆಲ್ಲ ಬೇಯಿಸ್ಕೊಳಕ್ಕೆ ಹೋಗಬೇಡಿ, ಈ ಥರ ಇಡ್ಲಿ ಪಾತ್ರೆ ಇಲ್ಲ ಇಡ್ಲಿ ಪಾತ್ರೆಯಲ್ಲಿ ಇಲ್ಲ ಓಪನ್ ಪಾತ್ರೆಯಲ್ಲೇ ಬೇಯಿಸ್ಕೊಳ್ಳಿ. ಇಲ್ಲ ಯಾಕೆ ಅಂದರೆ ಇದನ್ನು ಪದೇ ಪದೇ ಬೆಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ತಾ ಇರಬೇಕಲ್ವ, ಸೊ ಹಾಗಾಗಿ ನೋಡಿ ಇಡ್ಲಿ ಪಾತ್ರೆಗೆ ನಾನು ಬೇಯಿಸ್ಕೊತಾ ಇದ್ದೀನಿ. ಹಳ್ಳಿ ಕಡೆ ಎಲ್ಲ ಅಷ್ಟೇ, ಫಸ್ಟ್ ಡೇ ಹಸು ಕರು ಹಾಕಿದಾಗ ಮೊದಲು ದೇವರ ನೈವೇದ್ಯಕ್ಕೆ ಅಂತಲೇ ರೆಡಿ ಮಾಡೋದು. ನಾವು ಹಂಗೇನೆ ರಾತ್ರಿ ಇದು ಕಂಪ್ಲೀಟಾಗಿ ತಣ್ಣಗಾದ್ರೇ ತಿನ್ನೋಕೆ ಬರೋದು. ಆವಾಗಲೇ ರೆಡಿ ಮಾಡಿ ಆವಾಗಲೇ ತಿನ್ನೋಕ್ಕಂತೂ ಖಂಡಿತ ಬರೋದಿಲ್ಲ. ನೋಡಿ ಎಷ್ಟು ನೀಟಾಗಿ ಬೆಂದಿದೆ. ಇದನ್ನು ಚೆಕ್ ಮಾಡೋದು ಹೇಗೆ ಅಂದರೆ, ಈ ಥರ ಚಾಕು ಇಲ್ಲ ಒಂದು ಕಡ್ಡಿ ತೊಗೋಬೇಕು. ಆ ಕಡ್ಡಿ ಅಂದರೆ ನೀಟಾಗಿರುವಂಥ ಒಂದು ಕಡ್ಡಿನ ತೊಗೊಂಡು ಈ ಥರ ಪೂರ್ತಿ ಇದನ್ನು ಈ ಥರ ಹಾಕಿ ನೋಡಿದ್ರೆ ಇದರಲ್ಲಿ ಹಾಲು ಹಾಲು ಥರ ಬರಲ್ಲ, ನೀರು ಥರ ಬಂದರೆ ಇದು ನೀಟಾಗಿ ಬೆಂದಿದೆ ಅಂತ. ಇದನ್ನು ತುಂಬ ಹೊತ್ತು ಕೂಡ ಬೇಯಿಸಬಾರ್ದು, ಇಲ್ಲ ಬೆಂಡು ಬಂದುಬಿಡುತ್ತೆ. ಅದನ್ನು ಹದವಾಗಿ ಒಂದೇ ಸಮನಾಗಿ ಬೇಯಿಸ್ಬೇಕಾಗುತ್ತೆ. ನಾನು ಇನ್ನೊಂದು ಪಾತ್ರೆನ ಎತ್ತಿಟ್ಟೆ, ಇನ್ನೂ ಒಂದು 2 ಪಾತ್ರೆ ಇದೆ, ಅದನ್ನು ಕೂಡ ಬೇಯಿಸ್ಕೊಬೇಕು. ಒಂದೊಂದು ಪಾತ್ರೆನೇ ಇಟ್ಟು ಬೇಯಿಸ್ಕೊಳೋಷ್ಟೊತ್ತಿಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಗೀ ಬಾಲು ಅಷ್ಟೇ, ಅಂದರೆ ಫಸ್ಟೇ ಕೊಡುತ್ತಲ್ವ ಅದು ಗೀ ಬಾಲು, ಅದನ್ನು ಕೂಡ ಜಾಸ್ತಿ ಏನಾದರೂ ಹಾಕಿಬಿಟ್ರೆ ಅದು ಗಿಣ್ಣು ಹಾಳಾಗಿಬಿಡುತ್ತೆ. ಅದು ಕೂಡ ಬೆಂಡು ಬಂದಂಗೆ ಆಗುತ್ತೆ, ಅಂದರೆ ಟೇಸ್ಟ್ ಬರೋಲ್ಲ, ಒಂಥರ ಏನೋ ಒಂಥರ ಬೆಂಡು ಬಂದಂಗೆ ಆಗುತ್ತೆ, ಟೇಸ್ಟ್ ತಿನ್ನೋಕೆ ಅಷ್ಟು ಚೆನ್ನಾಗೋದಿಲ್ಲ. ನೋಡಿ ಈ ಥರ ಸೋಗೆ ಕಡ್ಡಿಲೂ ಕೂಡ ಈ ಥರ ಚೆಕ್ ಮಾಡ್ಕೊಬೋದು ಈಸಿಯಾಗಿ. ಇದರಲ್ಲೂ ಕೂಡ ಗೊತ್ತಾಗುತ್ತೆ ನೋಡಿ, ಅದರಲ್ಲಿ ಹಾಲಿನ ಭಾಗ ಬರಲ್ಲ. ನಮಗಿನ್ನೂ ಗೊತ್ತಾಗಲಿಲ್ಲ ಅಂದರೆ ಇದನ್ನು ಸ್ವಲ್ಪ ಕೈ ಮೇಲೆ ಹಾಕ್ಕೊಂಡು ನೋಡಿದ್ರೆ ಹಾಲು ಥರ ನೀರು ಥರ ಗೊತ್ತಾಗ್ಬಿಡುತ್ತೆ ಈಸಿಯಾಗಿ. ಇದು ನೋಡಿ ನೀಟಾಗಿ ಬೆಂದಿದೆ. ಇದೇ ರೀತಿ ನಾನು ಎಲ್ಲ ಗಿಣ್ಣನ್ನು ಬೇಯಿಸ್ಕೊತೀನಿ. ನಾನು ಹತ್ತತ್ರ ಒಂದು 2 ದಿನದಿಂದ 3 ದಿನ ಇದು ಗಿಣ್ಣು ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು, ಹಾಗೆಯೇ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು.
ಅದರ ನೆಕ್ಸ್ಟ್ ಡೇ ಮತ್ತೆ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನಾನು ಇವತ್ತು ರಾತ್ರಿನೇ ಗಿಣ್ಣು ಮಾಡಿದ್ದೀನಿ ಅಲ್ವಾ, ಅದಕ್ಕೆ ಬೆಳಗ್ಗೆ ಚಪಾತಿ ಮಾಡೋದಕ್ಕೆ ಕಡಲೆ ಬೀಜನ ಫ್ರೈ ಮಾಡ್ಕೊತಾ ಇದ್ದೀನಿ. ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡಿ ಕೊಟ್ಟು ಕಳಿಸಿ ಆಗಿದೆ. ಗಿಣ್ಣುಗೆ ಚಪಾತಿ ಮತ್ತು ಜೋಳದ ರೊಟ್ಟಿ ಒಂದು ತುಂಬಾ ಚೆನ್ನಾಗಿರುತ್ತೆ. ದೋಸೆಗೂ ಚೆನ್ನಾಗಿರುತ್ತೆ, ಬಟ್ ನೈವೇದ್ಯಕ್ಕೆ ಅಂತ ಮಾಡಿದ್ದಷ್ಟೇ. ನಾನು ಚಪಾತಿ ಮಾಡ್ಕೊತಾ ಇದ್ದೀನಿ ನೋಡಿ. ಫುಲ್ ಕಂಪ್ಲೀಟಾಗಿ ತಣ್ಣಗಾಗಿದೆ. ಚಪಾತಿ ಹಿಟ್ಟು ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಕಡಲೆ ಶೇಂಗಾನ ಫ್ರೈ ಮಾಡ್ಕೊತಾ ಇದ್ದೀನಿ. ಚಟ್ನಿ ಮಾಡ್ಕೋಬೇಕು, ಅಂದರೆ ಬರೀ ಸ್ವೀಟಲ್ಲೇ ತಿನ್ನೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ಚಪಾತಿ ಕೂಡ ರೆಡಿ ಮಾಡಿ ಎಲ್ರಿಗೂ ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಈಸಿಯಾಗಿ ಕೂಡ ಮಾಡ್ಕೊಬೋದು. ಯಾರಿಗೆಲ್ಲ ಗಿಣ್ಣು ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ. ಈಗೆಲ್ಲ ಅಂದರೆ ಇತ್ತೀಚೆಗೆ ಮಾರ್ಕೆಟಲ್ಲಿ ಪೌಡರ್ ಸಿಗುತ್ತೆ, ಮತ್ತು ಗಿಣ್ಣು ಕೂಡ ಮಾರ್ತಿದ್ದಾರೆ. ಮೊದಲೆಲ್ಲ ಮಾರ್ತಿದ್ದಿಲ್ಲ, ಮನೇಲಿ ಹಳ್ಳಿ ಕಡೆ ಹೋದರೆ ಮಾತ್ರ ಸಿಗ್ತಿತ್ತು. ಈಗ ಆಚೆ ಕಡೆ ಕೂಡ ಗಿಣ್ಣು ಸಿಗುತ್ತೆ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಈ ಒಂದು ಸ್ವೀಟು. ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಟೇಸ್ಟು ಸ್ವೀಟು ಎಲ್ಲ ಕೂಡ ಒಂದೇ ಸಮನಾಗಿ ಬಂದಿತ್ತು. ನಾನಂದರೆ ರೆಗ್ಯುಲರ್ ಹಂಗು ಹಿಂಗು ಮಾಡ್ತಾನೆ ಇರ್ತೀನಲ್ವ, ಸೊ ಅದಕ್ಕೆ ಒಂದು ಅಂದಾಜಿನ ಮೇಲೆ ಹಾಕ್ತೀನಿ. ನಮಗೆ ಇಲ್ಲ ಗೊತ್ತಾಗೋದಿಲ್ಲ ಅನ್ನೋರು ಅದು ಇನ್ನೇನು ನೈವೇದ್ಯ ಏನು ಮಾಡೋದಿಲ್ಲ ಅಲ್ವಾ. ಸೊ ಟೇಸ್ಟ್ ನೋಡಿಬಿಟ್ಟು ಸ್ವೀಟ್ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಸ್ವೀಟ್ ನೋಡಿಬಿಟ್ಟು ಸ್ವೀಟ್ ಹಾಕ್ಕೊಬೋದು. ಸಿಂಪಲ್ಲು ಏಲಕ್ಕಿ, ಒಣಶುಂಠಿ, ಹಾಗೆ ಬೆಲ್ಲ, ಗೀ ಹಾಲು ಮತ್ತು ಹಾಲು ಇಷ್ಟಿದ್ರೆ ಸಾಕು. ತುಂಬ ಈಸಿಯಾಗಿ ಟೇಸ್ಟಿಯಾಗಿರುವಂಥ ಗಿಣ್ಣನ್ನ ಮಾಡ್ಕೊಂಬಿಡ್ಬೋದು. ಸೊ ಈ ಒಂದು ವಿಡಿಯೋ ಎಲ್ರಿಗೂ ಲೈಕ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಯಾರಿಗೆಲ್ಲ ಈ ಒಂದು ಸ್ವೀಟ್ ಇಷ್ಟ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you, bye friends, thank you for watching.